Dharmasthala ದ ಹೆಗ್ಗಡೆಯವರು ಬ್ರಿಟಿಷರ ಜೊತೆಗೆ ಕೈ ಜೋಡಿಸದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಬಹುಶಃ ಸೌಜನ್ಯ ಬದುಕುಳಿತಿದ್ಲು ಅಂತ ಅನಿಸ್ತದೆ. ಟಿಪ್ಪುವಿನ ಮಾತನ್ನು ಅವತ್ತು ಕರಾವಳಿಯ ಯಾವ ಅರಸರು ಕೇಳುವಂಥ ಪರಿಸ್ಥಿತಿಯಲ್ಲಿರಲಿಲ್ಲ. ಅವರು ಬ್ರಿಟಿಷರ ಅಡಿಯಾಳಾಗಿ ವರ್ತನೆಯನ್ನು ಮಾಡಿದರು, ಟಿಪ್ಪುವಿಗೆ ದ್ರೋಹವನ್ನು ಬಗೆದರು. ಅಂದರೆ ಇಲ್ಲಿ ಅಣ್ಣಪ್ಪ ಸ್ವಾಮಿ ಅನ್ನುವಂಥದ್ದು ಯಾವ ಕಾರ್ಮಿಕ ಪುರುಷನು, ದೇವಮಾನವನು, ದೈವವು, ಧರ್ಮವು, ದೇವರು ಅಲ್ಲ. ಅವರೊಬ್ಬ ನಮ್ಮ ನಿಮ್ಮಂತೆ ಮನುಷ್ಯ, ಅವರು ಕ್ರಾಂತಿಕಾರಿ ಅನ್ನುವಂಥದ್ದನ್ನು ನಾವು ಒಪ್ಕೋಬೇಕು. ಇವತ್ತು ಕೂಡ ನೀವು Dharmasthala ದಲ್ಲಿ ನೋಡ್ಬೋದು, Dharmasthala ದಲ್ಲಿ ನಾಲ್ಕು ಹೆಗಡೆ ಅವರಿದ್ದಾರೆ. ಮಂಜುನಾಥ ಅನ್ನುವಂಥದ್ರ ಹೆಸರೇನಿದೆ, ಆ ಆ ಹೆಸರಿನ ಮೂಲ ಬೌದ್ಧ ಸ್ತಗ್ಧರೆಯಲ್ಲಿ ಹೊರತುಪಡಿಸಿ ಬೇರೆ ಯಾವುದರಲ್ಲೂ ಕೂಡ ಮೂಲದಲ್ಲಿ ಇಂಥ ಹೆಸರು ಬರುವುದಿಲ್ಲ. ಆದ್ರಿಂದ ಅದು ಬೌದ್ಧಾಲಯವೇ ಆಗಿತ್ತು ಕದ್ರಿ ಅನ್ನುವಂಥದ್ದನ್ನು ಹೇಳ್ತಾರೆ. ಸಾವಿರದ ಎಂಟುನೂರ ಎಂಟುನೂರ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ಒಂದು ವೇಳೆ Dharmasthala ದ ಹೆಗ್ಗಡೆಯವರು ಬ್ರಿಟಿಷರ ಜೊತೆಗೆ ಕೈ ಜೋಡಿಸದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಬಹುಶಃ ಸೌಜನ್ಯ ಬದುಕುಳಿತಿದ್ಲು ಅಂತ ಅನಿಸ್ತದೆ. ಯಾಕಂತಂದರೆ ಈ ಇಡೀ ಪ್ರಕರಣದ ಹಿನ್ನೆಲೆಯನ್ನು ಇತಿಹಾಸದ ಇತಿಹಾಸ ಏನು ಹೇಳುತ್ತೆ Dharmasthala ದ ಬಗ್ಗೆ ಅನ್ನುವಂಥದ್ರ ಬಗ್ಗೆ ನಾವು ನೋಡಬೇಕಾಗತ್ತೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಕರಾವಳಿಯನ್ನು ಆಳ್ತಾ ಇದ್ದಂಥ ಟಿಪ್ಪು ಸುಲ್ತಾನ್ ಮೈಸೂರಿನಲ್ಲಿ ಹುತಾತ್ಮರಾಗ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕರಂದು ಹುತಾತ್ಮರಾಗ್ತಾರೆ ಟಿಪ್ಪು. ಆನಂತರ ಮಂಗಳೂರಿನಲ್ಲಿ ಮಂಗಳೂರಿನ ಸಣ್ಣ ಸಣ್ಣ ಸೀಮೆಯ ಅರಸರುಗಳು, ಕಾರ್ಕಳದ ಅರಸರು, ನಂದಾವರ ಅರಸರು, ವಿಟ್ಲದ ಅರಸರು, ಸುಳ್ಯದ ಅರಸರು, ಈ ರೀತಿ ಸಣ್ಣ ಸಣ್ಣ ಅರಸರುಗಳು ಯಾರಿದ್ರು ಇವರೆಲ್ಲರೂ ಕೂಡ ಬ್ರಿಟಿಷರ ಅಡಿಯ ಅಡಿಯಾಳಾಗಿ ಇರ್ತಾರೆ. ಹಿಂದೆ ಟಿಪ್ಪು ಇದ್ದಂಥ ಕಾಲದಲ್ಲಿ ಸಾವಿರದ ಏಳುನೂರ ತೊಂಬತ್ತೊಂಬತ್ತಕ್ಕೂ ಮೊದಲು ಮಂಗಳೂರಿನ ಸಣ್ಣ ಸಣ್ಣ ಅರಸರುಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ಸಣ್ಣ ಸಣ್ಣ ಅರಸರುಗಳು ಟಿಪ್ಪುವಿನ ವಿರುದ್ಧ ಬ್ರಿಟಿಷರಿಗೆ ಸಹಾಯವನ್ನು ಮಾಡಿದರು. ಯಾವಾಗ ಟಿಪ್ಪು ಹುತಾತ್ಮರಾಗ್ತಾರೋ, ಬ್ರಿಟಿಷರ ಆಳ್ವಿಕೆ ಕರಾವಳಿಯಲ್ಲಿ ಪ್ರಾರಂಭ ಆಗುತ್ತೋ ಆ ಸಂದರ್ಭದಲ್ಲೇ ಇಲ್ಲಿನ ಸಣ್ಣ ಸಣ್ಣ ರಾಜರುಗಳಿಗೆ, ಸೀಮೆಯ ಅರಸರುಗಳಿಗೆ ಟಿಪ್ಪುವಿನ ಮಹತ್ವ ಮತ್ತು ಸ್ವಾತಂತ್ರ್ಯದ ಮಹತ್ವ ಅರಿವಾಗುತ್ತೆ. ಅದಕ್ಕೂ ಮೊದಲು ಟಿಪ್ಪು ಹಲವಾರು ಬಾರಿ ಕುಂಬಳೆಯ ಅರಸರು ಸೇರಿದಂತೆ ಕರಾವಳಿಯ ಹಲವಾರು ಅರಸರಿಗೆ ಪತ್ರವನ್ನು ಬರೆದಿದ್ರು. ನೀವು ಯಾವುದೇ ಕಾರಣಕ್ಕೂ ಆ ಪರದೇಶಿ ಆ ಇಂಗ್ಲೀಷರ ಜೊತೆ ಸೇರಬೇಡಿ, ನಾವು ಇವತ್ತಲ್ಲ ನಾಳೆ ನಾವೆಲ್ಲರೂ ಒಂದಾಗ್ಬೋದು, ಆದರೆ ಪರದೇಶಿಗಳ ಕೈಯಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಅನ್ನುವಂಥ ಪತ್ರವನ್ನು ಟಿಪ್ಪು ಎಲ್ಲರಿಗೆ ಬರೆದಿದ್ರು. ಆದರೆ ಟಿಪ್ಪುವಿನ ಮಾತನ್ನು ಅವತ್ತು ಕರಾವಳಿಯ ಯಾವ ಅರಸರು ಕೇಳುವಂಥ ಪರಿಸ್ಥಿತಿಯಲ್ಲಿರಲಿಲ್ಲ. ಅವರು ಬ್ರಿಟಿಷರ ಅಡಿಯಾಳಾಗಿ ವರ್ತನೆಯನ್ನು ಮಾಡಿದರು, ಟಿಪ್ಪುವಿಗೆ ದ್ರೋಹವನ್ನು ಬಗೆದರು. ಟಿಪ್ಪು ಹುತಾತ್ಮರಾದ ನಂತರ ಟಿಪ್ಪುವಿನ ಮಹತ್ವ ಮತ್ತು ಸ್ವಾತಂತ್ರ್ಯದ ಮಹತ್ವ ಅಲ್ಲಿನ ಅರಸರಿಗೆ ಗೊತ್ತಾಗುತ್ತೆ. ವಿಟ್ಲದ ನರಸಿಂಹ ಡೊಂಬರಸ ಹೆಗ್ಗಡೆ ಇವರು ವಿಟ್ಲದಲ್ಲಿ ಅವರ ರಾಜತ್ವವನ್ನು ಮತ್ತೆ ಪ್ರಾರಂಭವನ್ನು ಮಾಡಬೇಕು ಅಂತ ಹೇಳಿ ಅವರು ಪಟ್ಟಾಭಿಷೇಕವನ್ನು ನೆರವೇರಿಸಿಕೊಳ್ತಾರೆ. ಆನಂತರ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ತಾರೆ. ಇದು ಬಹುಶಃ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ಬೋದು. ಇದನ್ನು ಅದನ್ನು ಇತಿಹಾಸದಲ್ಲಿ ಇದನ್ನು ಅಷ್ಟೊಂದು ಮಹತ್ವ ಕೊಟ್ಟಿಲ್ಲ ಇದಕ್ಕೆ. ಆದರೆ ಭಾರತದ ಗೆಜೆಟಿಯರು ಮತ್ತು ಸೌತ್ ಕೆನರಾ ಗೆಜೆಟಿಯರು, ಕನನೂರು ಗೆಜೆಟಿಯರು, ಕೇರಳ ಗೆಜೆಟಿಯರಲ್ಲಿ ಈ ಅಂಶಗಳು ಬಹ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಮತ್ತು ಅಧ್ಯಯನ ಮಾಡಿದಾಗ ಅದು ಗೊತ್ತಾಗುತ್ತೆ ನಮಗೆ. ಇಲ್ಲಿ ವಿಟ್ಲ ಡೊಂಬರಸ ಹೆಗ್ಗಡೆಯವರು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಅಂದರೆ ಟಿಪ್ಪು ಹುತಾತ್ಮರಾದ ವರ್ಷದಲ್ಲೇ ಡಿಸೆಂಬರ್ ತಿಂಗಳಲ್ಲಿ ಮತ್ತೆ ವಿಟ್ಲಕ್ಕೆ ಬರ್ತಾರೆ. ವಿಟ್ಲದಲ್ಲಿ ತಮ್ಮ ಪಟ್ಟಾಭಿಷೇಕವನ್ನು ನೆರವೇರಿಸಿಕೊಳ್ತಾರೆ. ನಾನು ಸ್ವತಂತ್ರ ರಾಜ ಅನ್ನುವಂಥ ಘೋಷಣೆಯನ್ನು ಮಾಡ್ತಾರೆ ಮತ್ತು ಒಂದು ಸ್ವಾತಂತ್ರ್ಯ ಚಳವಳಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕರಾವಳಿಯಲ್ಲಿದ್ದಂಥ ಎಲ್ಲ ಅರಸರನ್ನು ಸಂಪರ್ಕವನ್ನು ಮಾಡ್ತಾರೆ. ಆದರೆ ಬೇರೆ ಬೇರೆ ಸಣ್ಣ ಸಣ್ಣ ಅರಸರುಗಳು ಬ್ರಿಟಿಷರಿಗೆ ಹೆದರಿರ್ತಾರೆ. ಅವರು ಮತ್ತೆ ಒಂದು ಕಡೆಯಲ್ಲಿ ಟಿಪ್ಪು ಹುತಾತ್ಮರಾಗಿದ್ದಾರೆ, ಒಂದು ನಾಯಕತ್ವವೂ ಇಲ್ಲ. ಆ ಕಾರಣಕ್ಕಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ಬೆಂಬಲವನ್ನು ಕೊಡುವುದಿಲ್ಲ. ಆ ಸಂದರ್ಭದಲ್ಲಿ ವಿಟ್ಲ ಡೊಂಬರಸ ಹೆಗ್ಗಡೆ ಒಂದು ಉಪಾಯವನ್ನು ಮಾಡ್ತಾರೆ. ಅದೇನು ಅಂತಂದರೆ, ಇದು ಈ ಸ್ವಾತಂತ್ರ್ಯ ಹೋರಾಟ, ನಾನು ಮಾಡ್ತಾ ಇರುವಂಥ ಸ್ವಾತಂತ್ರ್ಯ ಹೋರಾಟದ ಹಿಂದೆ ಟಿಪ್ಪು ಸುಲ್ತಾನ ಅವರ ಪುತ್ರ ಫತೇ ಹೈದರ್ ಅವರ ಬೆಂಬಲ ಇದೆ. ಅವರು ಇದನ್ನು ಮುನ್ನಡೆಸ್ತಾ ಇದ್ದಾರೆ, ಈ ಸ್ವಾತಂತ್ರ್ಯ ಹೋರಾಟವನ್ನು ಟಿಪ್ಪುವಿನ ಪುತ್ರ ಮುನ್ನಡೆಸ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಒಂದು ಕರೆಯನ್ನು ಕೊಡ್ತಾರೆ. ಅದರಿಂದ ಎಲ್ಲರೂ ಕೂಡ ನೀವು ಬೆಂಬಲವನ್ನು ಕೊಡಬೇಕು ಅನ್ನೋಂಥನ್ನು ಕೊಡ್ತಾರೆ. ಟಿಪ್ಪುವಿನ ಪುತ್ರ ಫತೇ ಹೈದರ್ನ ಹೆಸರಿನಲ್ಲಿ ಸ್ವಾತಂತ್ರ್ಯ ಹೋರಾಟ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭ ಆಗುತ್ತೆ. ವಿಟ್ಲ ಡೊಂಬರಸ ಹೆಗ್ಗಡೆಯವರ ನೇತೃತ್ವದಲ್ಲಿ ಪ್ರಾರಂಭ ಆಗುತ್ತೆ. ವಿಟ್ಲ ಡೊಂಬರಸ ಹೆಗ್ಗಡೆ ಅವರಿಗೆ ಎಲ್ಲ ರಾಜರುಗಳು ಬೆಂಬಲವನ್ನು ಕೊಡ್ತಾರೆ. ಅವರು ಮೊದಲು ಉಪ್ಪಿನಂಗಡಿಗೆ ದಾಳಿಯನ್ನು ಮಾಡ್ತಾರೆ. ಉಪ್ಪಿನಂಗಡಿಗೆ ದಾಳಿಯನ್ನು ಮಾಡಿ ಅಲ್ಲಿದ್ದಂಥ ಬ್ರಿಟಿಷ್ ಅಧಿಕಾರಿಗಳನ್ನು ಓಡಿಸ್ತಾರೆ. ಆನಂತರ ಬ್ರಿಟಿಷರು ವಶಪಡಿಸಿಕೊಂಡಂತಹ ಜಮಲಾಬಾದ್ ಕೋಟೆ ಏನಿದೆ, ಟಿಪ್ಪು ಕಟ್ಟಿದಂಥ ಜಮಲಾಬಾದ್ ಕೋಟೆ, ಅದಕ್ಕೆ ದಾಳಿಯನ್ನು ಮಾಡ್ತಾರೆ. ಅದಕ್ಕೆ ದಾಳಿ ಮಾಡಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ದಾಳಿಯನ್ನು ಮಾಡಿ ಅದನ್ನು ಸ್ವಾತಂತ್ರ್ಯ ಹೋರಾಟಗಾರರು ಕಬ್ಜವನ್ನು ಮಾಡ್ಕೊಳ್ತಾರೆ. ಕಬ್ಜ ಮಾಡಿ ಹೇಳ್ತಾರೆ, ನಮ್ಮ ಟಿಪ್ಪು ಕಟ್ಟಿದಂಥ ಕೋಟೆ ಮರಳಿ ನಮಗೆ ಬಂತು ಅನ್ನುವಂಥ ಘೋಷಣೆಯನ್ನು ಜಮಲಾಬಾದ್ ಕೋಟೆಯಿಂದ ಘೋಷಣೆಯನ್ನು ಹೊರಡಿಸ್ತಾರೆ. ಇದೆಲ್ಲ ಆದ ನಂತರ ಮಾಹಿತಿ ಬ್ರಿಟಿಷರಿಗೆ ಹೋಗುತ್ತೆ. ಆಗ ಬ್ರಿಟಿಷ್ ಸರ್ಕಾರದ ಮೊದಲ ಜಿಲ್ಲೆಯ ಕಲೆಕ್ಟರ್ ಆಗಿದ್ದಂಥ ಡಾಕ್ಟರ್ ಥಾಮಸ್ ಮನ್ರೋ ಅವರಿಗೆ ಈ ವಿಷಯ ಗೊತ್ತಾಗುತ್ತೆ. ವಿಟ್ಲದಿಂದ ಸ್ವಾತಂತ್ರ್ಯ ಹೋರಾಟ ಆರಂಭ ಆಗಿದೆ, ಬಂಡಾಯ ಚಳವಳಿ ಪ್ರಾರಂಭ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ತಕ್ಷಣವೇ ಸುಮಾರು ಐನೂರಕ್ಕೂ ಹೆಚ್ಚು ಸೈನಿಕರನ್ನ ಮಂಗಳೂರಿನಿಂದ ಜಮಲಾಬಾದ್ ಕೋಟೆ ಕಳಿಸ್ತಾರೆ. ಜಮಲಾಬಾದ್ ಕೋಟೆಯನ್ನು ಮತ್ತೆ ವಶಪಡಿಸ್ಕೊಳ್ತಾರೆ. ಆದರೆ ವಿಟ್ಲದ ಡೊಂಬರಸ ಹೆಗ್ಗಡೆಯನ್ನು ಸೋಲಿಸಲಿಕ್ಕೆ ಥಾಮಸ್ ಮನ್ರೋ ಕಲೆಕ್ಟರಿಂದ ಪ್ರಾರಂಭ ಸಾಧ್ಯ ಆಗೋದಿಲ್ಲ, ಜಿಲ್ಲಾಧಿಕಾರಿಯಿಂದ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ Dharmasthala ದ ಹೆಗ್ಗಡೆ ಆಗಿದ್ದಂಥ, ಆಗಿನ ಹೆಗ್ಗಡೆ ಆಗಿದ್ದಂಥ ಧರ್ಮಾಧಿಕಾರಿ ಆಗಿದ್ದ ಧರ್ಮಾಧಿಕಾರಿ ಆಗಿರಲಿಲ್ಲ, ಆಗಿನ ಹೆಗ್ಗಡೆ ಆಗಿದ್ದಂಥ ಕುಮಾರಯ್ಯ ಹೆಗ್ಗಡೆಯನ್ನ ಥಾಮಸ್ ಮನ್ರೋ ಸಂಪರ್ಕವನ್ನು ಮಾಡ್ತಾರೆ. ಜಿಲ್ಲಾ ಜಿಲ್ಲಾಧಿಕಾರಿ ಆಗಿದ್ದಂಥ ಥಾಮಸ್ ಮನ್ರೋ ಸಂಪರ್ಕವನ್ನು ಮಾಡ್ತಾರೆ. ನೀವು ಬ್ರಿಟಿಷರಿಗೆ ಸಹಾಯವನ್ನು ಮಾಡಬೇಕು, ವಿಟ್ಲದ ಡೊಂಬರಸ ಹೆಗ್ಗಡೆಯನ್ನು ಹಿಡಿಲಿಕ್ಕೆ ನೀವು ಸಹಾಯವನ್ನು ಮಾಡಬೇಕು ಅಂತ ಹೇಳ್ತಾರೆ. ಕುಮಾರಯ್ಯ ಹೆಗ್ಗಡೆಯವರು ಒಪ್ಕೊಳ್ತಾರೆ, Dharmasthala ದ ಹೆಗ್ಗಡೆಯವರು ಒಪ್ಕೊಳ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರನ್ನ ಬಂಧಿಸಲಿಕ್ಕೆ ಕುಮಾರಯ್ಯ ಹೆಗ್ಗಡೆಗೆ ಬ್ರಿಟಿಷರು ಆಗಿನ ಕಾಲದಲ್ಲಿ ಇನ್ನೂರು ಜನ ಸೈನಿಕರನ್ನ ಮತ್ತು ಸಶಸ್ತ್ರಗಳನ್ನ ಕಳಿಸಿಕೊಡ್ತಾರೆ. ಕುಮಾರಯ್ಯ ಹೆಗ್ಗಡೆ ಬ್ರಿಟಿಷ್ ಸೈನಿಕರ ಜೊತೆಗೆ ವಿಟ್ಲದ ಡೊಂಬರಸ ಹೆಗ್ಗಡೆಯನ್ನ ಸೋಲಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸೋಲಿಸ್ತಾರೆ ಕೂಡ. ಸೋಲಿಸಿ ಅವರನ್ನ ವಿಟ್ಲದ ಡೊಂಬರಸ ಹೆಗ್ಗಡೆ ಅವರನ್ನ ಬ್ರಿಟಿಷರ ಕೈಗೆ ಒಪ್ಪಿಸ್ತಾರೆ. ಬ್ರಿಟಿಷರು ಅವರನ್ನ ಸಾವಿರದ ಎಂಟುನೂರು ಎಂಟುನೂರನೇ ಇಸ್ವಿ ಜುಲೈ ಹದಿನೈದರನ್ನು ವಿಟ್ಲದ ಡೊಂಬರಸ ಹೆಗ್ಗಡೆಯವ್ರನ್ನ ಗಲ್ಲಿಗೇರಿಸ್ತಾರೆ. ಇದು ಇಂಡಿಯನ್ ಗೆಜೆಟಲ್ಲಿ ಇರುವಂಥದ್ದು. ಇವತ್ತು ಕೂಡ ನೀವು Dharmasthala ದಲ್ಲಿ ನೋಡ್ಬೋದು, Dharmasthala ದಲ್ಲಿ ನಾಲ್ಕು ಹೆಗ್ಗಡೆಯವರಿದ್ದಾರೆ. ಈಗೇನು ಹೆಗ್ಗಡೆಯವರು ನ್ಯಾಯಾಲಯದಿಂದ ನನ್ನ ವಿರುದ್ಧ ಮಾನಷ್ಟ ಮಾನನಷ್ಟದ ಮಾನಹಾನಿಕರ ಹೇಳಿಕೆಗಳನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಏನು ಆದೇಶಗಳನ್ನು ತರ್ತಾರೆ. ಹೆಗ್ಗಡೆ ಅಂತ ಇರುವಂಥದ್ದು ಅದು Dharmasthala ದಲ್ಲಿ ಒಬ್ಬರೇ ಹೆಗ್ಗಡೆ ಅಲ್ಲ, Dharmasthala ದಲ್ಲಿ ನಾಲ್ಕು ಹೆಗ್ಗಡೆ ಅವರಿದ್ದಾರೆ. ಇದು ಈಗಲೂ ಇದ್ದಾರೆ, ಈಗಲೂ Dharmasthala ದಲ್ಲಿ ನಾಲ್ಕು ಹೆಗ್ಗಡೆ ಅವರಿದ್ದಾರೆ. ಒಂದು ಸ್ಥಾನಿಕ ಬ್ರಾಹ್ಮಣ ಹೆಗಡೆ, ಇನ್ನೊಂದು ಮಾಧ್ವ ಬ್ರಾಹ್ಮಣ ಹೆಗಡೆ, ಮತ್ತೊಂದು ಬಂಟ ಹೆಗಡೆ, ಇನ್ನೊಂದು ಜೈನ ಹೆಗಡೆ. ನಾನು ಹೇಳಿದ್ನಲ್ಲ, ಸಾವಿರದ ಎಂಟುನೂರನೇ ಇಸುವಿಗೂ ಮೊದಲು ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ Dharmasthala ದಲ್ಲಿ ಇದ್ದದ್ದು ಸ್ಥಾನಿಕ ಬ್ರಾಹ್ಮಣ ಹೆಗಡೆಯವರು ಧರ್ಮಾಧಿಕಾರಿಯಾಗಿದ್ದರು. ಸ್ಥಾನಿಕ ಬ್ರಾಹ್ಮಣ ಹೆಗಡೆಯವರಾಗಿರುವಂಥ ಲಿಂಗಯ್ಯ ಹೆಗ್ಗಡೆ ಇವರು ಧರ್ಮಾಧಿಕಾರಿಯಾಗಿದ್ದರು. ಇದು ಟಿಪ್ಪುವಿನ ಕಾಲದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೂ ಕೂಡ ಲಿಂಗಯ್ಯ ಹೆಗಡೆಯವರೇ ಧರ್ಮಾಧಿಕಾರಿಯಾಗಿದ್ದರು. ಸಾವಿರದ ಎಂಟುನೂರ ಇಸವಿಯಲ್ಲಿ ಕುಮಾರಯ್ಯ ಹೆಗಡೆ, ಓರ್ವ ಹೆಗ್ಗಡೆಯವರು ಬ್ರಿಟಿಷರಿಗೆ ಸಹಾಯ ಮಾಡಿದರು ಅನ್ನೋ ಕಾರಣಕ್ಕಾಗಿ ಮತ್ತು ಹವ್ಯಕ ಬ್ರಾಹ್ಮಣರು, ಸ್ಥಾನಿಕ ಬ್ರಾಹ್ಮಣರೆಲ್ಲರೂ ಕೂಡ ಬ್ರಿಟಿಷರ ವಿರುದ್ಧವಾಗಿದ್ದರು. ಅದು ಕಲ್ಯಾಣಪ್ಪನ ಕಾಟಕಾಯಿ ಸ್ವಾತಂತ್ರ್ಯ ಹೋರಾಟ ಇರ್ಬೋದು, ಅಮರಸುಲ್ಯ ದಂಗೆ ಸ್ವಾತಂತ್ರ್ಯ ಹೋರಾಟ ಅಂತ ಏನು ಹೇಳ್ತೀವಿ, ಅದರಲ್ಲೂ ಕೂಡ ದಿವಾನ್ ಲಕ್ಷ್ಮೀನಾರಾಯಣ ಅವರು ಕೂಡ ಸ್ಥಾನಿಕ ಬ್ರಾಹ್ಮಣರಾಗಿದ್ದರು. ಅವರು ಕೂಡ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿರ್ತಾರೆ. ಮಾಧ್ವ ಬ್ರಾಹ್ಮಣರು ಎಲ್ಲೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಲಿಲ್ಲ. ಸ್ಥಾನಿಕ ಬ್ರಾಹ್ಮಣರು ಮತ್ತು ಹವ್ಯಕ ಬ್ರಾಹ್ಮಣರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ರು ಅನ್ನೋ ಕಾರಣಕ್ಕಾಗಿ ಬ್ರಿಟಿಷರಿಗೆ ಅವರ ಮೇಲೆ ಕೋಪ ಇರುತ್ತೆ. ಆ ಕಾರಣಕ್ಕಾಗಿಯೂ ಜೊತೆಗೆ Dharmasthala ದ ಹೆಗ್ಗಡೆಯವರು ಬ್ರಿಟಿಷರಿಗೆ ಸಹಾಯ ಮಾಡಿದರು ಕುಮಾರಯ್ಯ ಹೆಗ್ಗಡೆಯವರು ಅನ್ನೋ ಕಾರಣಕ್ಕಾಗಿಯೂ Dharmasthala ದಲ್ಲಿ ಸ್ಥಾನಿಕ ಹೆಗ್ಗಡೆಯವರ ಆಡಳಿತ ಪರಂಪರೆ ಏನಿದೆ, ಧರ್ಮಾಧಿಕಾರಿ ಪರಂಪರೆ ಏನಿದೆ, ಅದನ್ನು ಮುಕ್ತಾಯಗೊಳಿಸಿ ಅದನ್ನು ಜೈನರಾಗಿರುವಂಥ ವೀರೇಂದ್ರ ಹೆಗ್ಗಡೆಯವರ ಮುತ್ತಾತರಾಗಿರುವ ತಾತ ಮುತ್ತಾತರಾಗಿರುವಂಥ ಕುಮಾರಯ್ಯ ಹೆಗ್ಗಡೆಯವರಿಗೆ ಅಧಿಕಾರವನ್ನು ಹಸ್ತಾಂತರವನ್ನು ಮಾಡಲಾಯಿತು. ಅವತ್ತಿನಿಂದ Dharmasthala ದಲ್ಲಿ ಜೈನ ಹೆಗ್ಗಡೆಯವರ ಧರ್ಮಾಧಿಕಾರ ಪ್ರಾರಂಭ ಆಯಿತು. ಅಲ್ಲಿವರೆಗೂ ಕೂಡ ಸ್ಥಾನಿಕ ಹೆಗ್ಗಡೆಯವರ ಧರ್ಮಾಧಿಕಾರ ಇತ್ತು. ಈಗ ಆ ಸ್ಥಾನಿಕ ಹೆಗ್ಗಡೆಯವರು ಈಗಲೂ ಇದ್ದಾರೆ, ಈಗಲೂ ಸ್ಥಾನಿಕ ಹೆಗ್ಗಡೆಯವರ ಪರಂಪರೆ ಅಲ್ಲಿದೆ. ಜೊತೆಗೆ ಈಗಲೂ ಕೂಡ ಪ್ರಮುಖವಾದಂಥ ಕೆಲವೊಂದು ಪೂಜಾ ಕಾರ್ಯಗಳೇನಿದೆ ಆ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಜೊತೆಗೆ ನಾಲ್ಕು ಹೆಗಡೆಯವರು ಕೂಡ ಭಾಗವಹಿಸ್ತಾರೆ. ಇದನ್ನು ನಾವು ಹಲವಾರು ವಿಡಿಯೋಗಳಲ್ಲಿ ನೋಡ್ಬೋದು. ಅಲ್ಲಿ ಹೋದರೆ, Dharmasthala ಕ್ಕೆ ಹೋದರೆ Dharmasthala ದಲ್ಲಿ ಕೂಡ ಈಗಲೂ ಕೂಡ ನೋಡುವಂಥ ಅವಕಾಶಗಳು ನಮಗೆ ಸಿಗುತ್ತೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಅವತ್ತು ಕುಮಾರಯ್ಯ ಹೆಗ್ಗಡೆ, ವೀರೇಂದ್ರ ಹೆಗ್ಗಡೆಯ ತಾತ ಮುತ್ತಾತಂದ್ರೆ ಏನಿದ್ದಾರೆ, ಅವರೇನಾದರೂ ಬ್ರಿಟಿಷರ ಜೊತೆ ಸೇರದೇ ಇರ್ತಿದ್ರೆ, ಬ್ರಿಟಿಷರಿಗೆ ಸ್ವಾತಂತ್ರ್ಯ ಹೋರಾಟದ ವಿರುದ್ಧ ನಿಲ್ಲದೇ ಇರ್ತಿದ್ರೆ, ಇವತ್ತು ಬಹುಶಃ ಸೌಜನ್ಯ ಸಾಯುವಂತಹ, ಸೌಜನ್ಯಳಂತಹ ನೂರಾರು ಜನ, ಮುನ್ನೂರ ಅರುವತ್ತು ಮುನ್ನೂರ ನಲವತ್ತು ಅಂತ ಏನು ಲೆಕ್ಕ ಹೇಳ್ತೀವಿ, ಅವ್ರು ಯಾರೂ ಕೂಡ ಸಾಯುವಂಥ ಪರಿಸ್ಥಿತಿ ಇವತ್ತು Dharmasthala ದಲ್ಲಿ ಬರ್ತಾ ಇರಲಿಲ್ಲ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ Dharmasthala ದಲ್ಲಿ ಸಾವುಗಳು ಬಹಳಷ್ಟಾಯಿತು. ಅದು ಅದಕ್ಕೆ ಯಾರು ಕಾರಣ, ಏನು ಕಾರಣ, ಅದೆಲ್ಲವೂ ಪ್ರತ್ಯೇಕ. ಇನ್ನೂ ಒಂದು ಜನಪದ ಮತ್ತು ಐತಿಹ್ಯವನ್ನು ನಾವು ನೋಡೋದಾದರೆ, ಸೌಜನ್ಯ ಸಾವು ಒಂದು ಕಡೆ ಆಯಿತು, Dharmasthala ದಲ್ಲಿ ಅನ್ನಪ್ಪನನ್ನು ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಯು ಕೂಡ ನಾವು ಉತ್ತರವನ್ನು ಕಂಡುಕೊಳ್ಬೇಕಾಗತ್ತೆ. ಜನಪದದ ಇತಿಹಾಸ ಏನಿದೆ, ಜನಪದದ ಐತಿಹ್ಯ ಅಂತ ಹೇಳ್ತೀವಿ, ಜನಪದ ಇತಿಹಾಸ ಅಲ್ಲ, ಜನಪದದ ಐತಿಹ್ಯದ ಪ್ರಕಾರ Dharmasthala ವನ್ನು ಕಟ್ಟಿರುವಂಥದ್ದು ಅಥವಾ Dharmasthala ವನ್ನು ಪ್ರಾರಂಭ ಮಾಡಿರುವಂಥದ್ದು, Dharmasthala ದ ಮಂಜುನಾಥೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಅಣ್ಣಪ್ಪ ಸ್ವಾಮಿ. ಈ ಅಣ್ಣಪ್ಪ ಸ್ವಾಮಿ ಯಾರು ಅಂತಂದರೆ, ಅಣ್ಣಪ್ಪ ಸ್ವಾಮಿ ಮೊದಲೇ ಹೇಳ್ತೀನಿ, ಅಣ್ಣಪ್ಪ ಸ್ವಾಮಿ ಒಬ್ಬ ಕ್ರಾಂತಿಕಾರಿ ಬೌದ್ಧ. ಅಣ್ಣಪ್ಪ ಸ್ವಾಮಿ ಎಲ್ಲೂ ಕೂಡ ತಾನು ದೇವರಲ್ಲ, ಅವರು ದೇವರಲ್ಲ. ಅಣ್ಣಪ್ಪ ಸ್ವಾಮಿ ಅನ್ನೋದು ದೇವರೂ ಅಲ್ಲ, ದೈವವೂ ಅಲ್ಲ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಅಣ್ಣಪ್ಪ ಸ್ವಾಮಿಯೇ ಅಣ್ಣಪ್ಪನ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಅವತ್ತು ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಒಂದು ಪ್ರಸಂಗ ಬರುತ್ತೆ. Dharmasthala ದ ಪೆರ್ಗಡ್ತಿಯವರು, ಅದೇ ಹೆಗಡೆಯವರ ಪತ್ನಿ ಪೆರ್ಗಡ್ತಿಯವರು ಅಣ್ಣಪ್ಪ ಸ್ವಾಮಿ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇಷ್ಟೆಲ್ಲ ಮಹತ್ ಕಾರ್ಯವನ್ನು ಮಾಡಿದಂಥ ಅಥವಾ ಮಂಜುನಾಥ ಸ್ವಾಮಿಯನ್ನ ಕದ್ರಿಯಿಂದ ತಂದು ಪ್ರತಿಷ್ಠಾಪನೆ ಮಾಡಿದಂಥ ನೀನು ಯಾರು, ದೇವರ ದೈವನ ಯಾರು ನೀನು ಅನ್ನುವಂಥ ಪ್ರಶ್ನೆಯನ್ನ ಪೆರ್ಗಡ್ತಿಯವರು ಮಂಜುನಾಥ ಅಣ್ಣಪ್ಪ ಸ್ವಾಮಿ ಕೇಳ್ತಾರೆ. ಅಣ್ಣಪ್ಪ ಸ್ವಾಮಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ನಾನು ದೈವವೂ ಅಲ್ಲ, ನಾನು ದೇವರೂ ಅಲ್ಲ, ನಾನು ಮಂತ್ರವಾದಿಯೂ ಅಲ್ಲ, ನಾನು ಮಾಟಗಾರನೂ ಅಲ್ಲ, ನಾನು ನಿಮ್ಮಂತೆ ಮನುಷ್ಯ ಅನ್ನುವಂಥ ಮಾತನ್ನು ಅಣ್ಣಪ್ಪ ಸ್ವಾಮಿಯೇ ಅಣ್ಣಪ್ಪ ಸ್ವಾಮಿಯ ಪಂಜುರ್ಲಿ ಬೀರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಇಲ್ಲಿ ಅಣ್ಣಪ್ಪ ಸ್ವಾಮಿ ಅನ್ನುವಂಥದ್ದು ಯಾವ ಕಾರ್ಮಿಕ ಪುರುಷನು, ದೇವಮಾನವನು, ದೈವವು, ಧರ್ಮವು, ದೇವರು ಅಲ್ಲ, ಅವರೊಬ್ಬ ನಮ್ಮ ನಿಮ್ಮಂತೆ ಮನುಷ್ಯ, ಅವರು ಕ್ರಾಂತಿಕಾರಿ ಅನ್ನುವಂಥದ್ದನ್ನು ನಾವು ಒಪ್ಕೋಬೇಕು. ಅಣ್ಣಪ್ಪ ಸ್ವಾಮಿ ಧರ್ಮ ಕದ್ರಿಗೆ ಹೋಗಿ, ಕದ್ರಿಯಲ್ಲಿ ಹೋಗಿ ಅಲ್ಲಿಂದ ಮಂಜುನಾಥ ಸ್ವಾಮಿಯ ಲಿಂಗವನ್ನು ತೆಗೆದುಕೊಂಡು ಬಂದು, ಲಿಂಗ ಅನ್ನುವಂಥದ್ದನ್ನು ಆನಂತರ ಸೇರ್ಪಡೆಗೊಂಡಿದ್ದು, ಅಲ್ಲಿಂದ ಮಂಜೂಷ ಅಥವಾ ಮಂಜುಶ್ರೀಯನ್ನು ತೆಗೆದುಕೊಂಡು ಬಂದು ಇಲ್ಲಿ Dharmasthala ದಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಯಾಕೆ ಅಣ್ಣಪ್ಪ ಸ್ವಾಮಿ ಕದ್ರಿಯಿಂದ ಮಂಜು ಮಂಜುಶ್ರೀಯನ್ನು ತೆಗೆದುಕೊಂಡು ಬಂದರು, ಮಂಜೂಷವನ್ನು ತೆಗೆದುಕೊಂಡು ಬಂದರು ಅಂತಂದರೆ, ಕದ್ರಿ ಅನ್ನುವಂಥದ್ದು ಆಗ ಬೌದ್ಧ ವಿಹಾರ ಆಗಿತ್ತು. ಇದನ್ನು ನಾನೇ ಹೇಳ್ತಾ ಇರೋದಲ್ಲ, ಇದನ್ನು ಹೇಳ್ತಾ ಇರುವಂಥದ್ದು ಎಂ ಗೋವಿಂದ ಪೈಗಳು, ಖ್ಯಾತ ಸಂಶೋಧಕರು, ಇತಿಹಾಸಕಾರರು, ಜೊತೆಗೆ ಸಾಹಿತಿಗಳು ಆಗಿದ್ದಂಥ, ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿದ್ದಂಥ ಗೋವಿಂದ ಪೈಗಳು ಇದನ್ನು ಸ್ಪಷ್ಟವಾಗಿ ಹೇಳ್ತಾರೆ. Dharmasthala ಕ್ಕೆ ಮಂಜುನಾಥ ಎಂಬ ಹೆಸರು ಹೇಗೆ ಬಂತು ಅನ್ನುವಂಥ ಲೇಖನದಲ್ಲಿ ಗೋವಿಂದ ಪೈಗಳು ಇದನ್ನು ಹೇಳ್ತಾರೆ. ಕದ್ರಿ ಅನ್ನುವಂಥದ್ದು ಬೌದ್ಧ ವಿಹಾರ ಆಗಿತ್ತು, ಅಲ್ಲಿ ಮಂಜುನಾಥ ಅನ್ನುವಂಥದ್ದು ಬೌದ್ಧರ ಆ ಒಂದು ಹೆಸರದು. ಮಂಜುನಾಥ ಅನ್ನುವಂಥದ್ರ ಹೆಸರೇನಿದೆ, ಆ ಆ ಹೆಸರಿನ ಮೂಲ ಬೌದ್ಧ ಸ್ತಗ್ಧರೆಯಲ್ಲಿ ಹೊರತುಪಡಿಸಿ ಬೇರೆ ಯಾವುದರಲ್ಲೂ ಕೂಡ ಮೂಲದಲ್ಲಿ ಇಂಥ ಹೆಸರು ಬರುವುದಿಲ್ಲ. ಆದ್ರಿಂದ ಅದು ಬೌದ್ಧಾಲಯವೇ ಆಗಿತ್ತು ಕದ್ರಿ ಅನ್ನುವಂಥದ್ದನ್ನು ಹೇಳ್ತಾರೆ. ಜೊತೆಗೆ ಕದ್ರಿಯಲ್ಲಿದ್ದಂಥ ಉಳಿದೆಲ್ಲ ಶಾಸನಗಳು, ಆನಂತರ ಅಲ್ಲಿರಂಥ ಮೂರ್ತಿಗಳು, ಇವೆಲ್ಲವನ್ನ ಉಲ್ಲೇಖ ಮಾಡಿ ಸಂಶೋಧನೆ ಮಾಡಿ ಅದು ಬೌದ್ಧ ವಿಹಾರ ಆಗಿತ್ತು ಅನ್ನುವಂಥದ್ದು ಹೇಳ್ತಾರೆ. ಆನಂತರ ಅಲ್ಲಿಗೆ ನಾಥಪಂಥ ಬಂದಂಥ ಸಂದರ್ಭದಲ್ಲಿ ಅಣ್ಣಪ್ಪ ಅಲ್ಲಿಂದ ನಾಥಪಂಥ ಮತ್ತು ಬೌದ್ಧ ಪಂಥದ ಮಧ್ಯೆ ನಡೆದಂಥ ಸಂಘರ್ಷದ ಸಂದರ್ಭದಲ್ಲಿ, ಒಂದು ಸಣ್ಣ ಸಂಘರ್ಷದ ಸಂದರ್ಭದಲ್ಲಿ ಅಣ್ಣಪ್ಪ ಸ್ವಾಮಿ, ಅಣ್ಣಪ್ಪ ಅನ್ನುವಂಥ ಬೌದ್ಧ ಏನಿದ್ದಾರೆ ಅವರು ಅಲ್ಲಿಂದ ಮಂಜೂಷವನ್ನು Dharmasthala ಕ್ಕೆ ಶಿಫ್ಟ್ ಮಾಡ್ತಾರೆ, ಅಲ್ಲಿಂದ ಸ್ಥಳಾಂತರಿಸ್ತಾರೆ. ಆ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ವೀರೇಂದ್ರ ಹೆಗ್ಗಡೆಯ ತಾತ ಮುತ್ತಾತಂದಿರು ಯಾರಿದ್ದಾರೆ ಅಥವಾ ಪೆರ್ಗಡ್ತಿಯ ಕುಟುಂಬ ಏನಿದೆ, ಹೆಗ್ಗಡೆಯ ಕುಟುಂಬ ಏನಿದೆ, ಆಗಿನ ಕಾಲದ ಕುಟುಂಬ ಏನಿದೆ, ಅವರು ಇದರ ಆಡಳಿತವನ್ನು ನೋಡಲಿಕ್ಕೆ, ಅದು ಹೆಗ್ಗಡೆ ಅಂತಂದರೆ ಅದು ಜೈನ ಹೆಗ್ಗಡೆಯೇ ಆಗಿರಬೇಕಾಗಿಲ್ಲ, ಸ್ಥಾನಿಕ ಹೆಗ್ಗಡೆಯೂ ಆಗಿರ್ಬೋದು ಅಂತ ಸಾಧ್ಯತೆಗಳಿದೆ. ಯಾಕಂದರೆ ಇತಿಹಾಸದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಕ್ಕಿಂತ ಮುಂಚೆ ಸ್ಥಾನಿಕ ಹೆಗಡೆಯವರೇ ಇದ್ದಿದ್ದರಿಂದ ಬಹುಶಃ ಸ್ಥಾನಿಕ ಹೆಗಡೆಯವರು ಮತ್ತು ಪೆರ್ಗಡ್ತಿಯವರು ಮತ್ತು ಅನ್ನಪ್ಪನ ಮಧ್ಯೆ ಕೆಲವೊಂದು ಸಂವಾದಗಳು ನಡೆಯುತ್ತೆ. ಈ ಸಂವಾದಗಳು ಕೂಡ ಅನ್ನಪ್ಪನ ಪಂಜುರ್ಲಿ ಬೀರದಲ್ಲಿ ಸ್ಪಷ್ಟವಾಗಿದೆ. ಅಲ್ಲಿ ಅನ್ನಪ್ಪ ಅನ್ನಪ್ಪ ಮತ್ತು ಪೆರ್ಗಡೆಯವರು ಮಾತುಕತೆಯನ್ನು ಮಾಡ್ತಾರೆ ಬೀರದಲ್ಲಿ. ಅಲ್ಲಿ ಅಣ್ಣಪ್ಪ ಪಂಜುರ್ಲಿ ಹೇಳ್ತಾರೆ, ಇವತ್ತು ನಾನು ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದೀನಿ, ಆದರೆ ಈ ದೇವಸ್ಥಾನ ನನ್ನನ್ನು ದೇವರು ಈ ಭೂಮಿಗೆ ತೆಗೆದುಕೊಂಡು ಬಂದದ್ದಲ್ಲ, ನಾನು ದೇವರನ್ನು ತೆಗೆದುಕೊಂಡು ಬಂದಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಮಂಟೇಸ್ವಾಮಿ ಕಾವ್ಯದಲ್ಲೂ ಇದು ಈ ಈ ರೀತಿಯ ವಾಕ್ಯಗಳು ಬರುತ್ತೆ. ಏನಂತಂದರೆ ನಾವೇ ಮಾಡಿದ ದೇವರ ನಮಗೆ ದೇವರು ಅಂತ್ಯಲ್ಲ ಅನ್ನುವಂಥ ಮಾತೇನು ಬರುತ್ತೆ. ಅದೇ ರೀತಿಯಲ್ಲಿ ಅಣ್ಣಪ್ಪ ಪಂಜುರ್ಲಿ ಕೂಡ ಆ ಕಾಲದಲ್ಲೇ ಅವರ ಬೀರದಲ್ಲಿ ಹೇಳಿದ್ದಾರೆ, ನನ್ನನ್ನು ದೇವರು ತೆಗೆದುಕೊಂಡು ಬಂದಿದ್ದಲ್ಲ, ನಾನು ದೇವರನ್ನು ತೆಗೆದುಕೊಂಡು ಬಂದಿದ್ದೀನಿ ಇಲ್ಲಿಗೆ ಅನ್ನುವಂಥ ಮಾತನ್ನು ಅಣ್ಣಪ್ಪ ಪಂಜುರ್ಲಿ ಹೇಳ್ತಾರೆ, ಪಂಜುರ್ಲಿ ಬೀರದಲ್ಲಿ ಹೇಳ್ತಾರೆ. ಆ ನಂತರ ಅಣ್ಣಪ್ಪ ಪಂಜುರ್ಲಿ ಒಂದು ಮಾತನ್ನು ಹೇಳ್ತಾರೆ, ಈ Dharmasthala ದಲ್ಲಿ ಇವತ್ತು ಮಂಜೂಷ ಅಥವಾ ಮಂಜುಶ್ರೀಯನ್ನು ನಾನೇನು ಸ್ಥಾಪನೆಯನ್ನು ಮಾಡಿದ್ದೀನಿ, ಈ Dharmasthala ದಲ್ಲಿ ಆಯಾ ನ್ಯಾಯ ಅದೆಲ್ಲವೂ ಕೂಡ ಪೆರ್ಗಡೆಯವರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲಿ ಬಿದ್ದಂಥ ಪುಂಡಿ ಪಣವು ಇದು ನನಗೆ ಸಂಬಂಧಪಟ್ಟಿದ್ದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಈ ದೇವಸ್ಥಾನದಲ್ಲಿ ಎಷ್ಟೆಲ್ಲ ಹಣ, ಕಾಣಿಕೆ, ಉಡುಗೊರೆಗಳು ಬರುತ್ತೋ ಅದೆಲ್ಲವೂ ಕೂಡ ನನಗೆ ಸಂಬಂಧಪಟ್ಟಿದ್ದು, ಅಂದರೆ ಅನ್ನಪ್ಪನ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಇರುವಂಥ ನ್ಯಾಯ ತೀರ್ಮಾನ ಮಾಡುವಂಥ ಅಧಿಕಾರ ಏನಿದೆ ಅದು ಮಾತ್ರ ಪೆರ್ಗಡೆಯವರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾವಾಗ ಅಣ್ಣಪ್ಪ ಸ್ವಾಮಿ ಈ Dharmasthala ದೇವಸ್ಥಾನದ ಹಣ, ಚಿನ್ನ, ಆಭರಣ, ಆಸ್ತಿ ಇವೆಲ್ಲವೂ ಕೂಡ ನನಗೆ ಸಂಬಂಧಪಟ್ಟಿದ್ದು ಅನ್ನುವಂಥದ್ದ ಹಕ್ಕು ಸ್ಥಾಪನೆಯನ್ನು ಮಾಡ್ತಾರೋ ಅವತ್ತೇ ಅಣ್ಣಪ್ಪ ಸ್ವಾಮಿ ಮಾಯ ಆಗ್ತಾರೆ. ಇಲ್ಲಿ ಮಾಯ ಆಗ್ತಾರೆ ಅನ್ನುವಂಥದ್ದನ್ನು ಕರಾವಳಿಯ ಜನಪದ ಇತಿಹಾಸವನ್ನು, ಜನಪದ ಐತಿಹ್ಯವನ್ನು ಅಧ್ಯಯನ ಮಾಡಿದವರು ಎಲ್ರಿಗೂ ಗೊತ್ತಿದೆ. ಅದು ಕೊರಗಜ್ಜ ಇರ್ಬೋದು, ಕಲ್ಕುಡ ಕಲ್ಲುರ್ಟಿ ಇರ್ಬೋದು, ಆನಂತರ ಕೊರತಿ ಇರ್ಬೋದು, ಇವರೆಲ್ಲರೂ ಮಾಯ ಆಗಿದ್ದು ಅಂತಂದರೆ ಅವರನ್ನು ಆಗಿನ ಊಳಿಗಮಾನ್ಯ ಪದ್ಧತಿ ಕೊಲೆ ಮಾಡಿದ್ದು ಅಂತ ಅರ್ಥ. ಅದೇ ರೀತಿಯಲ್ಲಿ ಅನ್ನಪ್ಪ ಯಾವಾಗ Dharmasthala ದ ಪುಂಡಿ ಪನವು, Dharmasthala ದ ಹಣ, ಆಸ್ತಿ ಎಲ್ಲವೂ ಕೂಡ ನನಗೆ ಸೇರಿದ್ದು, ಇಲ್ಲಿ ಬರುವಂಥ ಆದಾಯ ಎಲ್ಲವೂ ಕೂಡ ನನಗೆ ಸೇರಿದ್ದು, ಕೇವಲ ನ್ಯಾಯ ತೀರ್ಮಾನ ಮಾಡುವಂಥ ಅಧಿಕಾರ ಮಾತ್ರ ಹೆಗಡೆ ಹೊಡೆದು ಅಂತ ಯಾವಾಗ ಹೇಳ್ತಾರೋ ಅವತ್ತೇ ಅನ್ನಪ್ಪ ಮಾಯ ಆಗ್ತಾರೆ ಅಂತಂದರೆ ಅನ್ನಪ್ಪನನ್ನು ಕೊಂದಿದ್ದು ಯಾರು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಇವತ್ತು Dharmasthala ಬೇರೆ ಬೇರೆ ಕಾರಣಕ್ಕಾಗಿ ವಿವಾದದಲ್ಲಿದೆ. ಆದರೆ ಅಣ್ಣಪ್ಪ ಸ್ವಾಮಿ ಅನ್ನುವಂಥ ಒಂದು ದೈವ ಏನಿದೆ ಅದು ಒಂದು ಬಹುತ್ವದ ದೈವ, ಅದೊಂದು ಕರುಣೆಯ ದೈವ, ಅದೊಂದು ಬೌದ್ಧರ ಬುದ್ಧನ ಸತ್ವಗಳನ್ನು ಅಳವಡಿಸಿಕೊಂಡಂಥ, ಬುದ್ಧನ ತತ್ವಗಳನ್ನು ಅಳವಡಿಸಿಕೊಂಡಂಥ ದೈವ. ಅಣ್ಣಪ್ಪ ಸ್ವಾಮಿ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಪತ್ತಪ್ಪೆ ಜೋಕ್ಲೇನು ಒಂಜಿ ಮಟ್ಟೆಲ್ಡು ಪಾಡ್ದ ಅಂಕುನ ಶಕ್ತಿಯಾನು ಅಂತ. ಅಂದರೆ ಹತ್ತು ತಾಯ ಮಕ್ಕಳನ್ನು ಒಂದೇ ಮಡಿಲಲ್ಲಿ ಹಾಕಿ ಸಾಕಿಕೊಳ್ಳುವ ಸಾಕುವಂಥ ತಾಯಿ ನಾನು ಅನ್ನುವಂತ ಹೇಳ್ತಾರೆ. ಅಂದರೆ ಅಣ್ಣಪ್ಪ ಪಂಜುರ್ಲಿ ಅದು ಪುರುಷ ದೈವ ಆಗಿದ್ರೂ ಕೂಡ ಅದನ್ನು ನಂಬಿದವರಿಗೆ ಒಂದು ಕಡೆ ತಾಯಿಯಾಗಿಯೂ ಇರ್ತಾರೆ, ಮತ್ತೊಂದು ಕಡೆ ಮಾವನಾಗಿಯೂ ಪರೀತಾರೆ ಅಂತ. ಅಂದರೆ ನಮ್ಮಲ್ಲಿ ಮಾತೃ ಸಂಸ್ಕೃತಿ ಆಗಿರೋದ್ರಿಂದ, ಅಳಿಯ ಸಂತಾನ ಕಟ್ಟಾಗಿರೋದ್ರಿಂದ ಕರಾವಳಿಯಲ್ಲಿ ಮಾವ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವ್ಯಕ್ತಿ. ನಾನು ತಾಯಿಯಾಗಿಯೂ ಪೊರೀತೀನಿ, ಮಾವನಾಗಿಯೂ ನಿಮ್ಮನ್ನು ಪೊರೀತೀನಿ ಅನ್ನುವಂಥ ಮಾತನ್ನು ಅಣ್ಣಪ್ಪ ಪಂಜುರ್ಲಿ ಹೇಳ್ತಾರೆ. ಅಂದರೆ ಹತ್ತು ತಾಯ ಮಕ್ಕಳನ್ನು ಒಂದೇ ಮಡಿಲಲ್ಲಿ ಹಾಕಿ ಸಾಕುವಂಥ ಸತ್ಯ ನಾನು ಅನ್ನುವಂಥದ್ದೇನಿದೆ, ಇವೆಲ್ಲವೂ ಕೂಡ ಬೌದ್ಧರ ಒಂದೊಂದು ಬುದ್ಧನ ತತ್ವಗಳೇನಿದೆ ಅದಕ್ಕೆ ಹತ್ತಿರ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಕಾಣ್ಬೋದು. ಒಟ್ಟಾರೆಯಾಗಿ ನಾವು ನೋಡೋದಾದರೆ Dharmasthala ಅನ್ನುವಂಥದ್ದೇನಿದೆ, Dharmasthala ದ ಆ ಇತಿಹಾಸ ಮತ್ತು ಇದೇನಿದೆ ಜನಪದ ಐತಿಹ್ಯ ಏನಿದೆ, ಇವೆಲ್ಲವೂ ಕೂಡ ಈಗ ನಡೀತಾ ಇರುವಂಥ ಬೆಳವಣಿಗೆ ಬೆಳವಣಿಗೆಗಳಿಗೆ ವ್ಯತಿರಿಕ್ತವಾಗಿರುವಂಥದ್ದು. ಆದ್ದರಿಂದ ನಮಗೊಂದು ಗೊತ್ತಿರಬೇಕು, Dharmasthala ದಲ್ಲಿ ನಾಲ್ಕು ಹೆಗಡೆಯವರಿದ್ದಾರೆ. ನಾಲ್ಕು ಹೆಗಡೆಯವರಲ್ಲಿ ಸ್ಥಾನಿಕ ಬ್ರಾಹ್ಮಣ ಹೆಗಡೆಯವರೇ ಮೂಲದಲ್ಲಿ ಇಲ್ಲಿನ ಆಡಳಿತಾಧಿಕಾರಿಯಾಗಿದ್ದರು, ಧರ್ಮಾಧಿಕಾರಿಯಾಗಿದ್ದರು. ಆದರೆ ಬ್ರಿಟಿಷರ ಜೊತೆಗೆ ಅಂದಿನ ಜೈನ ಕುಮಾರಯ್ಯ ಹೆಗಡೆಯವರು ಕೈ ಜೋಡಿಸಿದ್ರಿಂದ, ಸ್ವಾತಂತ್ರ್ಯ ಹೋರಾಟದ ವಿರುದ್ಧ ನಿಂತಿದ್ರಿಂದ ಅವರಿಗೆ ಈ Dharmasthala ಬಂತು ಅನ್ನುವಂಥದ್ದು ಇತಿಹಾಸಗಳು, ಇಂಡಿಯನ್ ಗೆಜೆಟಿಯರುಗಳು, ಕೇರಳ ಗೆಜೆಟಿಯರು, ಕೆನನೂರು ಗೆಜೆಟಿಯರು, ಸೌತ್ ಕೆನರಾ ಗೆಜೆಟಿಯರ್ಗಳು ಸ್ಪಷ್ಟವಾಗಿ ಹೇಳುತ್ತೆ. ಆ ನಂತರ ಜನಪದದ ಇತಿಹಾಸದಲ್ಲೂ ಕೂಡ ಅಣ್ಣಪ್ಪ ಅನ್ನುವಂಥದ್ದು ಒಬ್ಬ ಕ್ರಾಂತಿಕಾರಿ ವ್ಯಕ್ತಿ. ಆದ್ದರಿಂದ ಅಣ್ಣಪ್ಪ ಅನ್ನುವಂಥದ್ದು ಒಬ್ಬ ಬೌದ್ಧ ವ್ಯಕ್ತಿ. ಆದ್ದರಿಂದ ಈ ದೇವಸ್ಥಾನ ಏನಿದೆ, ಈ ದೇವಸ್ಥಾನವನ್ನು ಆ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾಗಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.